ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ one B H K flat. ಸುಮಾರು ಜನ ಅಲ್ಲೇ ಐವತ್ತು ಸಾವಿರ, ಒಂದು ಲಕ್ಷ ಕಟ್ಟಿ ಫ್ಲ್ಯಾಟ್ಗಳೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಅವರು ಸುಮಾರು ಜನ ಇತ್ತೀಚೆಗೆ ರೇಟ್ ಕಮ್ಮಿ ಆಗುತ್ತೆ ಅಂತಲೂ ವೆಯ್ಟಿಂಗಲ್ಲಿ ಇದ್ದಾರೆ. ಬಟ್ ಸರ್ಕಾರ ಇನ್ನೂ ಯಾವುದೇ ಥರ ಇಲ್ಲಿ ಡಿಸೈಡ್ ಆಗಿಲ್ಲ. ಬಟ್ ಇಲ್ಲಿ ಸುಮಾರು ಸಾಕಷ್ಟು ಜನ ಮೊನ್ನೆ ರೀಸೆಂಟಾಗಿ ಕೃಷ್ಣದಲ್ಲೇ ಆಗಿರ್ಬೋದು, ಆ, ಸಭೆಯಲ್ಲಿ ಆಗಿರ್ಬೋದು, ಮತ್ತು ವಸತಿ ಸಚಿವರಾದ ಜಮೀರ್ ಅಹಮದ್ ಅವರು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಮಾತನಾಡಿದ್ದಾರೆ. ಸುಮಾರು ಇಲ್ಲಿ ಪೇಪರ್ಗಳಲ್ಲಿ ಇಲ್ಲಿ ಬಂದಿದ್ದಾವೆ. ಅದೇ ಬಗ್ಗೆ ಇಲ್ಲಿ ಕಮೆಂಟು ಸಾಕಷ್ಟು ನನಗೆ ಕಳಿಸ್ತಾ ಇದ್ದಾರೆ. ಸರ್, ಈ ಥರ ನಮಗೆ ಪೇಪರ್ ನ್ಯೂಸಲ್ಲಿ ಬಂದಿದೆ, ಮೀಟಿಂಗಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ತಿಳಿಸಿದ್ದಾರೆ, ವಸತಿ ಸಚಿವರು ತಿಳಿಸಿದ್ದಾರೆ, ನಮಗೆ ಒಂದು ಲಕ್ಷ ರೂಪಾಯಿ ಮನೆ ಕೊಡ್ತಾರಂತೆ, ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅವರು ಏನು ಕಮೆಂಟ್ ಹಾಕಿದ್ದಾರೆ ಮೊದಲು ಅವರ ಹೆಸರು ಹೇಳ್ತಾ ಇದ್ದೀನಿ. ಫ್ರೆಂಡ್, ಇಲ್ಲಿ ವಾಸುಧನಿ ಅಂತ ಇವರು ಕಮೆಂಟ್ ಹಾಕಿದ್ದಾರೆ. ಸುಮಾರು ಸುಮಾರದಿಂದ ಇದು ಕಮೆಂಟ್ ಬರ್ತಾ ಇದೆ, ಬಟ್ ಅವರು ಜಾಸ್ತಿ ಆಗ್ತದ್ರಿಂದ ಇಲ್ಲಿ ಕೇಳಿಸ್ತಾ ಇದ್ದೀನಿ. ಅವರು ತಿಳಿಸ್ತಾ ಇರೋದು ಇಲ್ಲಿ ಆ, ರಾಜೀವ್ ಗಾಂಧಿ ಒಂದು ಲಕ್ಷ ಮನೆ ಕೊಡ್ತಾರೆ ಅಂತ ಆ, ಹೇಳಿ ಹೇಳ್ತಾ ಇದ್ದಾರೆ ಸರ್. ಮೀಟಿಂಗ್ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರು ಆ, ಅವರು ಸಹ ತಿಳಿಸಿದ್ದಾರೆ, ಮತ್ತು ಪೇಪರ್ನ ಪೇಪರ್ ನ್ಯೂಸ್ನಲ್ಲೂ ಬಂದಿದೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡು, ಮೊನ್ನೆ ರೀಸೆಂಟಲ್ಲಿ ಕೃಷ್ಣದಲ್ಲಿ ನಡೆದಂಥ ಮೀಟಿಂಗಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಮತ್ತು ಕೊಳಗೇರಿ ಅಭಿವೃದ್ಧಿ ಮ- ಮಂಡ- ಮಂಡಳಿ ಇವೆರಡು ಸಹ ರೀಸೆಂಟಾಗಿ ಒತ್ತಾಂಡಿದ್ದಾರೆ. ಪೇಪರ್ನಲ್ಲೂ ನ್ಯೂಸಲ್ಲಿ ಬಂದಿತ್ತು, ನಾನು ಸಹ ನಿಮಗೆ ನೋಡಿದೆ. ಅದರಲ್ಲಿ ನ್ಯೂಸ್ ರಾಜೀವ್ ಗಾಂಧಿ ವಸತಿ ನಿಗಮ, ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿಗಮ ಇವೆರಡು ಜಾಯಿಂಟಲ್ಲಿ ಬಂದಿತ್ತು. ಇಲ್ಲಿ ಜನಗಳು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ನಾನು ಒಂದು ಲಕ್ಷ ಮನೆ ಕೊಡ್ತಾ ಇರೋದು ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ. ಆ ಸ್ಲಮ್ ನಿವಾಸಿಗಳಿಗೆ ಇದು ಒಂದು ಲಕ್ಷ ಮನೆ ಇಲ್ಲಿ ಕೊಡ್ತಾ ಇರೋದು. ಬಟ್ ರಾಜೀವ್ ಗಾಂಧಿ ವಸತಿ ನಿಗಮ ಬೇರೆ ಬೇರೆ ಸ್ಕೀಮ್ಗಳಿರ್ತವೆ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿಲ್ಲ. ಬಟ್ ಅದ್ರ ಬಗ್ಗೆ ಕೊಡ್ಬೋದಾ ಬಟ್ ಗೊತ್ತಿಲ್ಲ ನಾನು ಈ ಸ್ಕೀಮು. ಯಾಕೆಂದರೆ ಎ ಎಚ್ ಪಿ ಸ್ಕೀಮ್ಗಳಿರ್ತವೆ, ಆಶ್ರಯ ಹಳ್ಳಿಗಳಲ್ಲಿ ಕಟ್ತಿರುವಂಥ ಆಶ್ರಯ ಮನೆಗಳು ಇರ್ತವೆ, ಈ ಥರ ಸ್ಕೀಮ್ಗಳು ಇರ್ತವೆ. ನಮ್ಮ ಸದ್ಯಕ್ಕೆ ಈಗ ನಾನು ನಿಮ್ಗೆ ತಿಳಿಸ್ತಾ ಇರೋದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ನಾನು ಮಾಹಿತಿ ಕೊಡ್ತಿದ್ದೀನಲ್ಲ, ಅದರಲ್ಲಿ ಈ ಥರ ಸ್ಕೀಮ್ ಯಾವುದೇ ಥರ ಬಂದಿಲ್ಲ. ಅಂದರೆ ಒಂದು ಲಕ್ಷಕ್ಕೆ ಮನೆ ಕೊಡ್ತೀವಿ ಅಂತ ಆ, ಏನು ಒನ್ ಬಿ ಎಚ್ ಎ ಫ್ಲ್ಯಾಟ್ನವ್ರಿಗೆ ಇಲ್ಲಿ ತಿಳಿಸಿಲ್ಲ ಅವರು. ಅವರು ಸ್ಪಷ್ಟವಾಗಿ ತಿಳಿಸ್ತಾ ಇರೋದು ಬಡವರಿಗೆ, ಆ ಕೊಳಗೇರಿ ಸ್ಲಮ್ ನಿವಾಸಿಗಳಿಗೆ ಅಂತ ಅವರು ಇದು ತಿಳಿಸಿದ್ದಾರೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ನಮಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒನ್ ಬಿ ಎಚ್ ಎ ಫ್ಲ್ಯಾಟ್ನವ್ರಿಗೆ ಒಂದು ಒಂದು ಲಕ್ಷ ರೂಪಾಯಿ ಮನೆ ಕೊಡ್ತಾರೆ ಅಂತ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಸದ್ಯಕ್ಕೆ ಅದು ಯಾವುದೇ ರೀತಿ ಇಲ್ಲ. ಆ, ಈ ಈ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈ ಏನೋ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ ಸ್ಕೀಮ್ನವ್ರಿಗೆ ಇದು ಅನ್ವಯಿಸೋದಿಲ್ಲ. ಇದೇನಿದ್ರು ಸ್ಲಮ್ ನಿವಾಸಿಗಳಿಗೆ ಅನ್ವಯಿಸುತ್ತೆ. ಇದರಲ್ಲೂ ಸ್ಕೀಮ್ಗಳಿದ್ದಾವೆ.
ಎ ಎಚ್ ಪಿ ಸ್ಕೀಮ್ಗಳು ಅವು ಏನು ಅದು ನನಗೆ ಕನ್ಫರ್ಮ್ ಇಲ್ಲ. ನಾನು ನಿಮಗೆ ಈ ಸ್ಕೀಮಲ್ಲಂತೂ ಇಲ್ಲ. ನಮಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒನ್ ಬಿ ಎಚ್ ಕೆ ಸ್ಕೀಮಲ್ಲಿ ಈ ಒಂದು ಲಕ್ಷ ರೂಪಾಯಿ ಮನೆ ಕೊಡೋದು ಸ್ಕೀಮ್ ನಮಗಿಲ್ಲ ಅಂತ ಕ್ಲಿಯರಾಗಿ ನಾನು ತಿಳಿಸ್ತಾ ಇರ್ತೀನಿ ವಾಸುಧನಿ ಅವರೇ. ಮತ್ತು ಇದು ನಿಮಗೆ ಸಾಕಷ್ಟು ಕೇಳಿದ್ದಾರೆ, ಸರ್ ನಮಗೆ ರೇಟು ಇನ್ನೂ ಕಮ್ಮಿ ಆಗುತ್ತಾ, ಕಮ್ಮಿ ಮಾಡ್ತಾರಾ ಅಂತ. ಇನ್ನೂ ಇದು ಬಗ್ಗೆ ಸರ್ಕಾರದಿಂದ ಹೊರಗೆ ಬಂದಿಲ್ಲ, ರೇಟು ಕಮ್ಮಿ ಮಾಡ್ತಾರೆ ಅನ್ನೋದು. ಅದು ಖಂಡಿತವಾಗಿ ನಿಮಗೆ ಹೊರಗೆ ಬಂದಾಗ ನಾನು ಖಂಡಿತ ನಿಮಗೆ ಮಾಹಿತಿ ಅದ್ರ ಬಗ್ಗೆ ಕೊಟ್ಟೇ ಕೊಡ್ತೀನಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ನಮಗೆ ಈ ಸ್ಕೀಮ್ ಅನ್ವಯಿಸೋದಿಲ್ಲ, ಇನ್ನೊಮ್ಮೆ ತಿಳಿಸ್ತಾ ಇದ್ದೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟ್ನವ್ರಿಗೆ ಒಂದು ಲಕ್ಷ ರೂಪಾಯಿ ಮನೆ ಕೂಡ ಸ್ಕೀಮ್ ನಮಗೆ ಅನ್ವಯಿಸೋದಿಲ್ಲ ಅಂತ ನಾನು ಕ್ಲಿಯರಾಗಿ ತಿಳಿಸ್ತೀನಿ. ಇನ್ನೊಬ್ಬರು ಕೇಳಿದ್ದಾರೆ ಮನು ದೇಸಾಯಿ ಪತಿಯವರು, ಸರ್ ಬಿಳಿಜಾಜಿದು ಶುರುವಾಗಿದೆಯಾ ಸರ್ ಅಂತ ಕೇಳ್ತಾ ಇದ್ದಾರೆ. ಅದು ಬಿಳಿಜಾಜಿ ಸದ್ಯ ಶುರುವಾಗಿಲ್ಲ ಅವರೇ, ಮನು ದೇಸಾಪತಿಯವರೇ. ಖಂಡಿತವಾಗಿ ಬಿಳಿಜಾಜಿ ಶುರುವಾಗಿಲ್ಲ. ಅದು ನಾನು ರೀಸೆಂಟಾಗೂ ಹೋಗಿಲ್ಲ. ಖಂಡಿತವಾಗಿ ಆ ಕಡೆ ವಿಸಿಟ್ ಮಾಡಿದಾಗ ಅಲ್ಲಿ ಸದ್ಯಕ್ಕೆ ಕೆಲಸ ನಡೀತಾ ಇಲ್ಲ, ನಾನಂತೂ ಕನ್ಫರ್ಮ್ ತಿಳಿಸ್ತೀನಿ. ನಮಗೆ ಕೆಲಸ ನಡೆಯುವಾಗ ಕನ್ಫರ್ಮ್ ನಿಮಗೆ ಮಾಹಿತಿ ನಾನು ಕೊಡ್ತೀನಿ ಅಂತಲೇ ಹೇಳ್ತೀನಿ. ಇಲ್ಲಿ ಇನ್ನೊಬ್ಬರು ಕೇಳಿದಾಗ ಭಾಗ್ಯ ಭಾಗ್ಯ ಅಂತ, ಭಾಗ್ಯ ಭಾಗ್ಯ ಅವರೇ ನಿಮಗೆ ತಿಳಿಸ್ತಾ ಇದ್ದೀವಿ. ಏನು ಭಾಗ್ಯ ಮೇಡಮ್ ಅವರೇ, ನಿಮಗೆ ಅವರು ಸರ್ ನಮ್ಮ ನಮಗೂ ಒಂದು ಮನೆ ಕೊಡಿಸಿ ಪ್ಲೀಸ್ ಅಂತ ಇವ್ರು ಹಾಕಿದ್ದಾರೆ. ಇಲ್ಲಿ ನಾನು ಕೊಡ್ಸೋಕ್ಕಿಂತ ನೀವೇ ಇಲ್ಲಿ ತಗೊಬೇಕು, ಯಾಕೆಂದರೆ ಇಲ್ಲಿ ನೇರವಾಗಿ ನಾವು ಕೊಡ್ಸೋಕ್ಕಾಗಲ್ಲ. ಇದು ಸರ್ಕಾರದ ಮನೆ ಆಗಿರೋದ್ರಿಂದ ಇದು ನೀವೇ ಅರ್ಜಿ ಹಾಕ್ಕೊಂಡು ನಿಮ್ಮ ಅರ್ಹತೆ ಪ್ರಕಾರ ಇಲ್ಲಿ ನಿಮಗೆ ಮನೆ ಸಿಗುತ್ತೆ. ನಿಮ್ಮ ಏನು ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ವೋಟ್ರ್ I D ಆಗಿರ್ಬೋದು, ಹೊಸ ದೃಢೀಕರಣ ಪತ್ರ ಆಗಿರ್ಬೋದು, ಪ್ರತಿಯೊಂದು ಬೆಂಗಳೂರು ಡೀಟೇಲ್ಸಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲ ಇದ್ದರೆ ನೀವು ಆನ್ಲೈನಲ್ಲಿ ಅರ್ಜಿ ಮೊದಲು ಸಲ್ಲಿಸಬೇಕಾಗುತ್ತೆ. ನಿಮಗೆ ಅರ್ಜಿ ಸಲ್ಲಿಸಾದರೆ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮ ನಿಮಗೆ ನೀವು ಕರೆಕ್ಟಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಈ ಮನೆ ಕೊಂಡ್ಕೊಳ್ಳೋಕೆ ಅರ್ಹತೆ ಇದ್ದರೆ ನಿಮಗೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ನೀವು ಅರ್ಜಿ ಹಾಕಾದ್ಮೇಲೆ ಮೊಬೈಲ್ಗೆ ಮೆಸೇಜ್ ಬಂದ ನಂತರ ನೀವು ಫ್ಲ್ಯಾಟ್ಗಳಿಗೆ ಅಲ್ಲಿ ನಿಮ್ಮ ಹತ್ರ ಇದ್ದರೆ ಏನಾರ ನಿಮ್ಮ ಅದೇ ಜಾಗದಲ್ಲಿ ಬೇಕಾದರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ನೀವು ಮಾಡ್ಕೊಂಡು ಖಾಲಿ ಇರೋ ಕಡೆ ನೀವು ತಗೊಬೋದು. ಇಲ್ಲ ಅಂದರೆ ನೇರವಾಗಿ ನೀವು ಆನ್ಲೈನಲ್ಲಿ ಅಮೌಂಟ್ ಕಟ್ಟಾದಮೇಲೆ ಒಂದು ಐವತ್ತು ಸಾವಿರ ಕಟ್ಟಾದಮೇಲೆ ನೀವು ನೇರವಾಗಿ ಖಾಲಿ ತೋರಿಸೋಂಥ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ನೋಡಿ, ಅಲ್ಲಿ ಖಾಲಿ ಇರೋಂಥವು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಇದು ಇಷ್ಟು ನಾನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ಇದು ಸರ್ಕಾರದ ಮನೆ ಆದ್ದರಿಂದ ಇಲ್ಲಿ ಯಾರು ಪ್ರೈವೇಟ್ ಥರ ನೀವು ಬಂದು ಇಲ್ಲಿ ತಗೊಳ್ಳಿ ಅಂತ ಇಲ್ಲ, ನೀವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಅದ್ರ ಮುಖಾಂತರ ಲಿಂಕು ಸಮೇತ ನಿಮಗೆ ಕೊಟ್ಟಿರ್ತೀನಿ ನಾನು ಸಾಕಷ್ಟು ವೀಡಿಯೋಗಳಲ್ಲಿ. ಸರ್ಕಾರದ ಮನೆ ಯಾವ ಥರ ತಗೊಬೇಕು, ಪ್ರತಿಯೊಂದು ಡಾ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಅನ್ಸಬೇಕೆಲ್ಲ ನಮ್ಮ ವೀಡಿಯೋಗಳಲ್ಲಿದ್ದಾವೆ. ಸರ್ಚ್ ಮಾಡಿ ನೀವು ಮೊದಲು ಅರ್ಜಿ ಸಲ್ಲಿಸಬೇಕಾಗುತ್ತೆ ಇಲ್ಲಿ ಅಂತ ನಾವು ತಿಳಿಸ್ತೀನಿ. ಅರ್ಜಿ ಸಲ್ಲಿಸಿ ಅನಂತರ ನಿಮಗೆ ಮೆಸೇಜ್ ಏನಾದ್ರು ಬಂದರೆ ನೀವು ಅದನ್ನ ಅಮೌಂಟ್ ಕಟ್ಟಿ ನೀವು ತಗೊಬೋದು. ಅಲ್ಲೇ ಅದ್ರ ಮೆಸೇಜಲ್ಲೇ ಬಂದಿರುತ್ತೆ, ಎಷ್ಟು ಅಮೌಂಟ್ ಕಟ್ಟಬೇಕು, ಯಾವ ಬ್ಯಾಂಕಲ್ಲಿ ಕಟ್ಟಬೇಕು ಅಂತ ನಿಮಗೆ ಮೆಸೇಜ್ ಬಂದಿರುತ್ತೆ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಫ್ರೆಂಡ್, ಸಾಕಷ್ಟು ಕಮೆಂಟ್ಗಳು ಬಂದಿದ್ದಾವೆ, ಮೀನ್ಸ್ ನಾನು ಸಿಂಪಲಾಗಿ ಕಾಣ್ತೀನಿ. ಇದೇ ಥರ ನಮ್ಮ ಚಾನಲ್ ಸಹ ಸಪೋರ್ಟ್ ಮಾಡಿ, ಆ ವಿಡಿಯೋಕ್ಕೆ ಲೈಕ್ ಮಾಡಿ. ಯಾಕೆಂದರೆ ಸಾಕಷ್ಟು ವಿಡಿಯೋ ಮಾಡಬೇಕು ಅಂದರೆ ನಾನು ಒಂದು ಬಿ ಎಚ್ ಎ ಫ್ಲಾಟು ಮಾಡಬೇಕಂದ್ರೆ ಎಫೆಕ್ಟ್ ಜಾಸ್ತಿ ಹಾಕಬೇಕು. ಇಲ್ಲಿ ಸುಮ್ಮನೆ ಕೂತ್ಕೊಂಡು ವೀಡಿಯೋ ಮಾಡೋ ಥರ ಅಲ್ಲ. ವಿಡಿಯೋ ಒಂದು ಜಾಗದಲ್ಲಿ ಹೋಗಿ ತೆಗಿಬೇಕು ಅಂದ್ರೆ ತುಂಬ ಕಷ್ಟ ಇರುತ್ತೆ. ಅದಕ್ಕಾದರೂ ವೀಡಿಯೋಕ್ಕೆ ಲೈಕ್ ಮಾಡಿ, ಅದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.